ಸುಗಮ ಸಾಲ ಸೌಲಭ್ಯಕ್ಕಾಗಿ ಶುಭಾರಂಭಗೊಂಡಿದೆ Arjun Finance Corporation. Machakanur ಗ್ರಾಮದಲ್ಲಿ ನೂತನವಾಗಿ ಆರಂಭಗೊಂಡಿದೆ. ಲಕ್ಷ್ಮೀ ಪೂಜೆಯೊಂದಿಗೆ ಕಾರ್ಯಕ್ರಮ ಆರಂಭಿಸಿದ್ರು. ಸಹಕಾರಿ ಧುರೀಣರಾದ ರಾಮಣ್ಣ ತಳೇವಾಡ್ ಅವರು ರಿಬ್ಬನ್ ಕತ್ತರಿಸುವ ಮೂಲಕ ಫೈನಾನ್ಸ್ ಉದ್ಘಾಟಿಸಿದ್ರು. ಬಳಿಕ ನೂತನ ಫೈನಾನ್ಸ್ಗೆ ಶುಭ ಕೋರಿದ್ರು.
ಆಮೇಲೆ ನಮ್ಮ ಏನು ದೇಶದಾಗ ಸೌಹಾರ್ದ ಇರಲಿ, ಫೈನಾನ್ಸ್ ಸೆಕ್ಟರ್ ಇರಲಿ, ಇಲ್ಲೇ ಡಿಪಾಸಿಟ್ ಇಡೋರ್ಕಿಂತಲೂ ಯಾರು ಸಾಲ ತಗೊಂಡು ಸರಿಯಾಗಿ ಮರುಪಾವತಿ ಮಾಡ್ತಾರೆ ಅವರ ಬ್ಯಾಂಕಿನ ದೇವ್ರಿದ್ದಂಗೆ ಅಂತಕ್ಕಂಥ ಮಾತನ್ನು ಅಲ್ಲಿ ಉಪಯೋಗಿಸ್ತಾರೆ. ಡಿಪಾಸಿಟ್ ಸಾಕಷ್ಟು ಮಂದಿ ಇಡ್ಬೋದು, ಆದರೆ ಸಾಲ ತೊಗೊಂಡು ಸರಿಯಾದ ಸಮಯಕ್ಕೆ ಮರುಪಾವತಿ ಮಾಡ್ತಕ್ಕಂಥವ ಈ ಬ್ಯಾಂಕಿನ ನಿಜವಾದ ಗ್ರಾಹಕ ಅಂತಕ್ಕಂಥ ಮಾತನ್ನು ಹೇಳಿ, ಏನಿದೆ Arjun Finance Corporation ಯಶಸ್ವಿ ಆಗಲಿ, ಇದು ಮುಂದೊಂದು ದೊಡ್ಡ ಬ್ಯಾಂಕಾಗಿ ಬೆಳೀಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.
ಇನ್ನು Arjun Finance Corporation Hanumantha Dasareddy ನೇತೃತ್ವ ಸಂಸ್ಥೆಯಾಗಿದೆ. ಸ್ವಗ್ರಾಮದಲ್ಲೇ ಜನರಿಗೆ ಆರ್ಥಿಕ ನೆರವು ನೀಡುವುದೇ ಹನುಮಂತ ದಾಸರೆಡ್ಡಿ ಮತ್ತವರ ಕುಟುಂಬದ ಉದ್ದೇಶವಾಗಿದೆ. ಸಣ್ಣ ಹಾಗೂ ಅತಿ ಸಣ್ಣ ಸಾಲ, ವಾಹನ, ಗೃಹ ನಿರ್ಮಾಣ, ಮಹಿಳಾ ಗುಂಪಿನ ಸಾಲ, ಅಡಮಾನ ಸಾಲ, ಬಂಗಾರದ ಮೇಲಿನ ಸಾಲ ಸೌಲಭ್ಯಗಳು ಈ ಬ್ಯಾಂಕಿನಲ್ಲಿವೆ. ಹೆಚ್ಚಿನ ಮಾಹಿತಿಗಾಗಿ 9060606032ಗೆ ಸಂಪರ್ಕಿಸಬಹುದು. ಊರಿನ ಪ್ರಮುಖರು, ಸಹಕಾರಿ ರಂಗದವರು, ದಾಸರೆಡ್ಡಿ ಕುಟುಂಬದವರು, ಊರಿನ ನಾಗರಿಕರು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ರಾಮಣ್ಣ ತಳೇವಾಡ್ ಸೇರಿದಂತೆ ಅನೇಕರಿಗೆ ಸನ್ಮಾನಿಸಿ ಗೌರವಿಸಿದ್ರು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.